ನಮಸ್ಕಾರ ವೀಕ್ಷಕರೇ. ಚಿಂತೆ ಅನ್ನುವಂಥದ್ದು ನಮಗೆಲ್ಲರಿಗೂ ಇದ್ದದ್ದೇ. ಆದರೆ ಮನೆಯೊಳಗಣ ಕಿಚ್ಚು ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡುವುದೇ ಎಂಬಂತೆ ಚಿಂತೆಯು ನಮ್ಮನ್ನು ಸುಡುತ್ತದೆ. ಎಷ್ಟೊಂದು ಸಲ ನಿಮಗೆ ಯಾಕಾಗಿ ಹುಟ್ಟಿದ್ದೇನೋ, ಈ ಬದುಕು ಬರೀ ಶೂನ್ಯ ಎಂಬ ಭಾವ ಆವರಿಸಿದೆ ಅಂದಾದರೆ ನೀವು ನೆಗೆಟಿವ್ ಆಲೋಚನೆಗಳನ್ನು ಜಾಸ್ತಿ ಮಾಡ್ತಾ ಇದ್ದೀರಿ ಅಂತ ಅರ್ಥ. ಒಂದೇ ಒಂದ್ಸರಿ ಯೋಚಿಸಿ, ಇರುವುದು ಒಂದೇ ಬದುಕು, ಖುಷಿಯಾಗಿ ಜೀವಿಸುತ್ತೇನೆ ಎಂದು ಪ್ರತಿಜ್ಞೆ ಮಾಡಿ. ಹಾಗಾದರೆ ಹೇಗಪ್ಪ ಖುಷಿಯಾಗಿರೋದು ಅಂದರೆ ನಿಮ್ಮ ಜೀವನ ನಿಮ್ಮ ಕೈಯಲ್ಲಿದೆ ಅನ್ನೋದು ನೆನಪಿಟ್ಕೊಳ್ಳಿ. ನಾವು ಫ್ಯಾಷನ್ ಡಿಸೈನರ್ಸ್ನ ನೋಡ್ತೇವೆ, ಅವರು ಬಟ್ಟೆಗಳ ವಿನ್ಯಾಸಗಳನ್ನು ಮಾಡಿ ಅದರದ್ದೇ ಆದ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡ್ತಾರೆ. ಅದೇ ರೀತಿ ನಿಮ್ಮ ಜೀವನಕ್ಕೆ ನೀವೇ ಫ್ಯಾಷನ್ ಡಿಸೈನರ್ ಆಗಬೇಕು. ನಿಮ್ಮ ಜೀವನವನ್ನು ನೀವೇ ವಿನ್ಯಾಸಗೊಳಿಸಿ. ಉದಾಹರಣೆಗೆ, ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಮೊದಲೇ ನಿರ್ಧರಿಸಿ, ಹಿಡಿದ ಕೆಲಸವನ್ನು ಪೂರ್ಣಗೊಳಿಸಿ. ಆದರೆ ಅದರಿಂದ ಫಲಾಪೇಕ್ಷೆಯನ್ನು ಇಟ್ಕೊಳ್ಬೇಡಿ. ಯಾಕಂದರೆ ಎಲ್ಲಿ ನಿರೀಕ್ಷೆ ಇಲ್ವೋ ಅಲ್ಲಿ ನಿರಾಶೆ ಕೂಡ ಇರೋದಿಲ್ಲ. ಇನ್ನು ನಿಮಗೆ ಯಾವ ವ್ಯಕ್ತಿಗಳಿಂದ ನಿರಂತರ ಕಿರಿಕಿರಿ, ನೋವು, ದ್ವೇಷ, ಅವಮಾನಗಳು ಆಗ್ತಾ ಇದೆಯೋ ಅಂತಹ ವ್ಯಕ್ತಿಗಳಿಂದ ಆದಷ್ಟು ದೂರವಾಗಿರೋದೇ ಒಳ್ಳೆಯದು. ಇನ್ನು ಕೆಲವೊಬ್ಬರಿಗೆ ತಾನಂದುಕೊಂಡಂತೆ ನಡೆಯಬೇಕು ಎನ್ನುವ ಭಾವನೆ ಇರುತ್ತದೆ. ಇದು ಸರಿಯಲ್ಲ. ಇನ್ನೊಬ್ಬರ ದೃಷ್ಟಿಯಿಂದ ಸಮಯ ಸಂದರ್ಭಗಳನ್ನು ತಿಳಿಯೋದು ಮುಖ್ಯ. ಮತ್ತೆ ದುಷ್ಟರಿಂದ ದೂರವಿರಬೇಕು. ಅಂದರೆ ಆಲಸ್ಯ ಮತ್ತು ಸೋಮಾರಿತನ, ಇದು ಒಂದು ದೊಡ್ಡ ನಕಾರಾತ್ಮಕ ವ್ಯಕ್ತಿತ್ವ. ಇದರಿಂದ ಹೊರಬಂದರೆ ಯಶಸ್ಸು ಖಂಡಿತ. ಇನ್ನು ಎಷ್ಟೊಂದು ಜನರು ಅವರ ಮೇಲಿನ ನಂಬಿಕೆಯನ್ನೇ ಅವರು ಕಳ್ಕೊಂಡು ಬಿಡ್ತಾರೆ. ಉದಾಹರಣೆಗೆ ಯಾವುದಾದ್ರೂ ಒಂದು ಜಾಬ್ ಅಪ್ಲೈ ಮಾಡ್ತಾ ಇದ್ದೀರೋ ಅಥವಾ ಯಾವುದಾದ್ರೂ ಒಂದು ಎಕ್ಸಾಮ್ ಬರೀತಿದ್ರು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ರೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಮುಖ್ಯ. ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇರಲಿ, ಜೊತೆಗೆ ನೀವು ನಂಬಿರುವ ಆ ದೇವರಲ್ಲಿ ನಂಬಿಕೆ ಇಡಿ. ಮುಂದಕ್ಕೆ ಅದೇ ನಂಬಿಕೆ ಯಶಸ್ಸಿಗೆ ಕೂಡ ಕಾರಣ ಆಗಬಹುದು. ಇನ್ನು ಬಹಳ ಮುಖ್ಯವಾದದಂದ್ರೆ ಯೋಗ ಮತ್ತು ಉತ್ತಮ ಆಹಾರ. ನಮ್ಮ ದೇಹ ಆರೋಗ್ಯವಾಗಿದ್ರೆ ಮನಸ್ಸು ಕೂಡ ಚೆನ್ನಾಗಿರುತ್ತದೆ. ನೀವಿನ್ನು ದುಡಿತಾ ಇದ್ದೀರಾ ಅಂತ ಹೇಳಿದ್ರೆ ಹಣದ ದುರ್ಬಳಕೆ ಮಾಡಬೇಡಿ, ಅತಿಯಾದ ವೆಚ್ಚವನ್ನು ಮಾಡಬೇಡಿ. ಇದು ಕೂಡ ನಮ್ಮನ್ನು ನಕಾರಾತ್ಮಕತೆಯ ಕಡೆಗೆ ಕೊಂಡೊಯ್ಯುವಂಥದ್ದು. ಅತಿಯಾದರೆ ಅಮೃತ ವಿಷವಾಗುತ್ತದೆ ಅಂದರೆ ಅತಿಯಾದ ಆಲೋಚನೆಗಳು ಕೂಡ ವಿಷ ಆಗ್ತದೆ. ಹೌದು, ಒಂದು ವಿಚಾರದ ಬಗ್ಗೆ ಇಡೀ ದಿನ ಚಿಂತಿಸುವುದು ಒಂದು ಮಾನಸಿಕ ಸಮಸ್ಯೆಯೇ ಹೌದು. ನಾವು ಒಂದಲ್ಲ ಒಂದು ವಿಚಾರಕ್ಕೆ ಚಿಂತಿಸುತ್ತಾ ಇರಬೇಕಾದ್ರೆ ನಮ್ಮ ಮನಸ್ಸು ಅದೇ ವಿಷಯದ ಸುತ್ತ ಸುತ್ತಾಡ್ತಾ ಇರುತ್ತದೆ. ಅತಿಯಾದ ಆಲೋಚನೆಗಳಿಂದ ಮೆದುಳಿಗೆ ಒತ್ತಡ ಉಂಟಾಗಬಹುದು. ಹಾಗಾದರೆ ಇದನ್ನೆಲ್ಲ ಹೇಗೆ ನಿಭಾಯಿಸೋದು? ನೋಡಿ, ಎಷ್ಟೋ ಜನರು ಏನು ಮಾಡ್ತಾರೆ ಅಂತ ಹೇಳಿದರೆ, ನಾವು ಪರ್ಫೆಕ್ಟ್ ಆಗಿರಬೇಕು, ನಮ್ಮ ಜೊತೆಗಿರುವವರು ಅದೇ ರೀತಿ ಇರಬೇಕು ಅಂತ ಬಯಸ್ತಾರೆ. ಇದು ತಪ್ಪು.
ನಾವು ಪರಿಪೂರ್ಣರಾಗಿರಲು ಸಾಧ್ಯವಿಲ್ಲ. ಇದರಿಂದ ಒತ್ತಡ ಜಾಸ್ತಿ ಹಾಗೂ ಇದರಿಂದ ತನ್ನಷ್ಟಕ್ಕೆ ಈ ನಿಯಂತ್ರಣ ಮಾಡುವಂತಹ ವ್ಯಕ್ತಿತ್ವ ಕೂಡ ಬೆಳೆಯಬಹುದು. ಇಂಥವರಲ್ಲಿ ಆತ್ಮವಿಶ್ವಾಸ ಕಡಿಮೆ ಆಗಬಹುದು. ಆಗ ಏನು ಮಾಡ್ತಾರಂದ್ರೆ ಇವರು ತಮ್ಮನ್ನು ಮತ್ತೊಬ್ಬರಿಗೆ ಹೋಲಿಕೆ ಮಾಡಲು ನೋಡುತ್ತಾರೆ. ನಂತರ ಈ ಅತಿಯಾದ ಆಲೋಚನೆಗಳು ಅಥವಾ ಓವರ್ ಥಿಂಕಿಂಗ್ ಎಂಬ ಸಮಸ್ಯೆ ಕೂಡ ಸಿಲುಕ್ತಾರೆ. ಎಲ್ಲರೂ ವಿಭಿನ್ನರು, ಸೊ ನಾವು ಅವರ ವಿಭಿನ್ನತೆಯನ್ನು ನಾವು ಗೌರವಿಸಬೇಕು. ನಂತರ ಸ್ಟ್ರೆಸ್ ಅಥವಾ ಒತ್ತಡ, ನಿಮ್ಮ ಆರೋಗ್ಯ, ನಿಮ್ಮ ಹಣ, ಸಂಬಂಧಗಳು ಇವುದೆಲ್ಲದರ ಬಗ್ಗೆ ಚಿಂತಿಸ್ತಾ ಇರ್ತೀರಿ ಅಂದರೆ ಮೊದಲು ಅದನ್ನು ನಾವು ಕಡಿಮೆ ಮಾಡಬೇಕು. ಇನ್ನು ನಾನು ಚೆನ್ನಾಗಿರಬೇಕು, ಎಲ್ಲರಿಗೂ ಒಳ್ಳೆಯದಾಗಲಿ ಅನ್ನುವಂತಹ ಭಾವನೆ ಇದ್ದರೆ ಮನಸ್ಸು ತನ್ನಿಂದ ತಾನೇ ಹಗುರವಾಗುತ್ತದೆ. ನಿಮ್ಮ ಮನಸ್ಸನ್ನು ನೆಗೆಟಿವ್ ಆಲೋಚನೆಗಳಿಗೆ ಕೊಂಡೊಯ್ಯಬೇಡಿ. ನಿಮ್ಮ ಮನಸ್ಸು ನಿಮ್ಮ ನಿಯಂತ್ರಣದಲ್ಲಿರಬೇಕು. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು ಎಲ್ಲರಿಗೂ.